ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಮ್ಮ ಮುಂದಿರೋದು ಮನಸ್ಸಿಗೆ ಹಿತವಾದ ಬದುಕು ಅಂತ ಒಂದು ಶೀರ್ಷಿಕೆ. ಇದೊಂದು ಚಿಕ್ಕ ಬರಹದ ತುಣುಕು ಅಷ್ಟೇ, ಆದರೆ ತುಂಬಾ ಆಳವಾದ ವಿಚಾರಗಳಿವೆ ಇದರಲ್ಲಿ.
ಹೌದು ಹೌದು.
ಇದು ನಮ್ಮೆಲ್ಲರ ಬದುಕಿಗೆ ಸಂಬಂಧಪಟ್ಟಿದ್ದು ಅಲ್ವಾ? ಕಾಲ ಹೇಗೆ ಓಡ್ತೆ, ಸಂಬಂಧಗಳು ಹೇಗೆ ನಶ್ವರ, ಮತ್ತೆ ಈ ಜೀವನದ ಸಾರ್ಥಕತೆ ಏನು, ಈ ಥರದ ಪ್ರಶ್ನೆಗಳನ್ನ ಇದು ಕೆದುಕುತ್ತೆ.
ಹ್ಮ್ ಹ್ಮ್ ಖಂಡಿತ.
ಇದರ ಬಗ್ಗೆನೇ ಇವತ್ತು ಸ್ವಲ್ಪ ಆಳವಾಗಿ ನೋಡೋಣ. ಮೊದಲು ಸಾಲುಗಳೇ ನೋಡಿ. ಆಯುಷ್ಯ ಹೋಗ್ತಿದೆ, ಭವಿಷ್ಯ ತೊಲಗುತ್ತಿದೆ. ಅಬ್ಬಾ, ಇಷ್ಟು ನೇರವಾದ ಮಾತಲ್ವಾ?
ಹೌದು, ತುಂಬಾ ನೇರವಾಗಿ ಹೇಳಿದ್ದಾರೆ. ಇದರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ. ಜೀವನ ಎಷ್ಟು ಕ್ಷಣಿಕ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ.
ಅದೇ ಅದೇ.
ಮುಂದೆ ನೋಡಿ, ಕೂಡಿರ್ತ ಸತಿಸುತರು ತಮ ತಮಗೆ ಹರಿದು ಹೋಗುತ್ತಾ ಇದ್ದಾರೆ. ಅಂದ್ರೆ ಸಂಬಂಧಗಳು ಕೂಡ ಶಾಶ್ವತ ಅಲ್ಲ, ಅವು ಕೂಡ ಬೇರ್ಪಡುತ್ತವೆ ಅನ್ನೋ ಸತ್ಯವನ್ನ ಹೇಳ್ತಾರೆ.
ಇದು ಕೇಳೋಕೆ ಸ್ವಲ್ಪ ಕಷ್ಟ ಅನ್ಸಿದ್ರೂ ಇದು ವಾಸ್ತವ ಅಲ್ವಾ?
ಹೌದು, ಇದನ್ನ ನಿರಾಶಾವಾದ ಅಂತ ತಿಳಿಬಾರ್ದು. ಇದನ್ನು ವಾಸ್ತವದ ದರ್ಶನ ಅಷ್ಟೇ.
ಸರಿ ಸರಿ. ಹಾಗಾದ್ರೆ ಈ ಕ್ಷಣಿಕತೆಯ ಅರಿವು ಬಂದ ಮೇಲೆ ಮುಂದೇನು? ಬೇಡ ಬೇಡವೆಲೆ ಬಂಜೆಯಾಗಿ ಕೆಡಬೇಡ ಅಂತ ಒಂಥರ ಎಚ್ಚರಿಕೆ ಕೊಡ್ತಾರೆ.
ಹೌದು.
ಅಂದ್ರೆ ಲೈಫ್ ವೇಸ್ಟ್ ಮಾಡ್ಕೋಬೇಡ, ನಿರರ್ಥಕ ಆಗ್ಬೇಡ ಅಂತ. ಇಲ್ಲಿ ಒಂದು ಕುತೂಹಲ ಬರುತ್ತೆ. ಹಾಗಾದ್ರೆ ಜೀವನ ವ್ಯರ್ಥ ಆಗದ ಹಾಗೆ ಸಾರ್ಥಕವಾಗಿ ಬದುಕೋದು ಹೇಗೆ? ಏನಾದ್ರೂ ದಾರಿ ಇದೆಯಾ ಇದರಲ್ಲಿ?
ಖಂಡಿತ ಇದೆ. ಇಲ್ಲಿ ಒಂದು ದಾರಿಯನ್ನ ಸೂಚಿಸಿದ ಹಾಗೆ ಕಾಣುತ್ತೆ, ಬಯಲಿಂಗೆ ಮನವೇ ಅಂತ.
ಬಯಲಿಂಗೆ ಮನವೇ. ಬಯಲು ಅಂದ್ರೆ?
ಹೌದು, ಬಯಲು ಅನ್ನೋದು ವಚನ ಸಾಹಿತ್ಯದಲ್ಲಿ ಒಂದು ಮುಖ್ಯವಾದ ಪರಿಕಲ್ಪನೆ. ಅದು ಹೇಗೆ ಹೇಳೋದು, ಒಂದು ರೀತಿ ಎಲ್ಲವನ್ನೂ ಮೀರಿದ, ಆಕಾರವಿಲ್ಲದ, ಆದ್ರೆ ಎಲ್ಲವನ್ನೂ ಒಳಗೊಂಡ ಒಂದು ಪರಮ ಸತ್ಯ ಅಥವಾ ಶೂನ್ಯ ಅಂತ ತಿಳಿಬೋದು.
ಓಹ್, ಅಂದ್ರೆ ಮನಸ್ಸನ್ನ ಈ ಲೌಕಿಕ ವಿಷಯಗಳಿಂದ ಆಚೆಗೆ ಒಂದು ವಿಶಾಲವಾದ ತತ್ವದ ಕಡೆಗೆ ತಿರುಗಿಸುವಂತಲ್ಲ?
ಹೌದು ಹೌದು. ಆ ಶಾಶ್ವತವಾದ ಬಯಲಿನ ಕಡೆಗೆ ಮನಸ್ಸನ್ನ ತಿರುಗಿಸು ಅನ್ನೋದು ಒಂದು ದಾರಿ. ಇದೊಂದು ಒಂತರಹ ಆತ್ಮಶೋಧನೆಯ ದಾರಿ.
ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇದಕ್ಕೆ ಇನ್ನೊಂದು ದಾರಿ ಇದೆಯಾ ಅಥವಾ ಇದೊಂದೇನಾ?
ಇನ್ನೊಂದು ದಾರಿಯ ಸೂಚನೆಯೂ ಇದೆ, ಬಹುಶಃ ಹೆಚ್ಚು ಕ್ರಿಯಾಶೀಲವಾದದ್ದು. ಚೆನ್ನಮಲ್ಲಿಕಾರ್ಜುನನ ಶರಣರ ಸಂಘದಲ್ಲಿ ಹೂಣೆ ಹೊಕ್ಕು ಬದುಕು ಕಂಡ ಮನವೇ ಅಂತ ಇದೆಯಲ್ಲ.
ಹೌದು, ಇದೆ.
ಇಲ್ಲಿ ಶರಣರ ಸಂಘ ಅನ್ನೋದು ಮುಖ್ಯ. ಇದು ಬರೀ ಸ್ನೇಹ ಅಲ್ಲ. ಶರಣರ ಕಾಲದಲ್ಲಿ ಸಂಘ ಅಂದ್ರೆ ಅದೊಂದು ಸಮುದಾಯ.
ಸಮುದಾಯ.
ಹೌದು, ಸಮಾನ ಮನಸ್ಕರು, ಆಧ್ಯಾತ್ಮಿಕ ಹುಡುಕಾಟದಲ್ಲಿ ಇರೋರು ಒಂದು, ನೈತಿಕ ಬದುಕನ್ನ ನಡೆಸೋರು ಸೇರೋ ಒಂದು ಗುಂಪು. ಅಂಥವ್ರ ಜೊತೆ ಸೇರಿ ಅವರ ಒಡನಾಟದಲ್ಲಿ ಜೀವನದ ನಿಜವಾದ ಅರ್ಥ, ಆ ಬದುಕನ್ನ ಕಂಡುಕೋ ಅಂತ ಹೇಳ್ದಾಗೆ.
ಹಾಗಾದ್ರೆ ಒಂದು ಕಡೆ ಆತ್ಮಶೋಧನೆ, ಬಯಲು, ಇನ್ನೊಂದು ಕಡೆ ಸಮಾಜಮುಖಿಯಾದ ಶರಣರ ಸಂಘ.
ಇವೆರಡು ಹೇಗೆ ಬೇರೆ ಬೇರೆ ದಾರಿಗಳ ಅಥವಾ ಒಂದಕ್ಕೊಂದು ಸಂಬಂಧ ಇದೆಯಾ?
ಇಲ್ಲ ಇಲ್ಲ, ಇದನ್ನ ಬೇರೆ ಬೇರೆ ಅಂತ ನೋಡ್ಬೇಕಿಲ್ಲ ಅನ್ನಿಸ್ತೆ. ಇವೆರಡು ಪೂರಕವಾಗಿರ್ಬೋದು. ಬಯಲಿಗೆ ಮನ ಮಾಡೋದು ಅಂದ್ರೆ ಪ್ರಾಪಂಚಿಕ ವ್ಯಾಮೋಹದಿಂದ ಸ್ವಲ್ಪ ದೂರ ಇರೋದು, ಮನಸ್ಸನ್ನ ಶುದ್ಧವಾಗಿಟ್ಕೊಳ್ಳೋದು.
ಸರಿ.
ಆದ್ರೆ ಶರಣರ ಸಂಘದಲ್ಲಿ ಬದುಕೋದು ಅಂದ್ರೆ ಆ ಒಂದು ನಿರ್ಲಿಪ್ತತೆಯನ್ನ ಅಥವಾ ಅರಿವನ್ನ ಸಮಾಜದಲ್ಲಿ ಕ್ರಿಯಾಶೀಲವಾಗಿ ಬದುಕ್ತಲೇ ಸಾಧಿಸೋದು.
ಓ, ಹಾಗಾ?
ಹೌದು.
ಅಂದ್ರೆ ಸನ್ಯಾಸ ತಗೊಂಡು ಹೋಗೋದಲ್ಲ.
ಖಂಡಿತ ಅಲ್ಲ. ಶರಣರ ದೃಷ್ಟಿಯಲ್ಲಿ ಆಧ್ಯಾತ್ಮಿಕತೆ ಅಂದರೆ ಸಮಾಜದಿಂದ ಓಡಿ ಹೋಗೋದಲ್ಲ, ಸಮಾಜದಲ್ಲೇ ಇದ್ದುಕೊಂಡು ಅಲ್ಲಿಯೇ ಉನ್ನತ ಮೌಲ್ಯಗಳನ್ನ ಪಾಲಿಸಿಕೊಂಡು ಬದುಕೋದು. ಹಾಗಾಗಿ ಬಯಲ ತತ್ವವನ್ನ ಅರಿತು ಅದನ್ನ ಶರಣರ ಸಂಘದಲ್ಲಿ ಆಚರಣೆಗೆ ತರೋದು, ಹೀಗಿರಬಹುದು.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಹಾಗಾದ್ರೆ ಒಟ್ಟಾರೆಯಾಗಿ ಈ ಬರಹದ ಸಂದೇಶವನ್ನ ಹೀಗೆ ಅರ್ಥೈಸ್ಕೊಳ್ಬೋದಾ? ಜೀವನ, ಸಂಬಂಧ ಎಲ್ಲ ಅನಿಶ್ಚಿತ ಅಂತ ಮೊದಲು ಒಪ್ಕೊಳ್ಬೇಕು.
ಹೌದು.
ಆಮೇಲೆ ಅದರಿಂದ ಹತಾಶರಾಗದೆ, ಟೈಮ್ ವೇಸ್ಟ್ ಮಾಡದ ಏನಾದರೂ ಒಂದು ಆಳವಾದ ಅರ್ಥವನ್ನ ಹುಡುಕ್ಬೇಕು.
ನಿಜ.
ಆ ಹುಡುಕಾಟ ಒಂದು ಕಡೆ ನಮ್ಮೊಳಗೆ ಬಯಲಿಗೆ ಮನಸ್ಸು ಕೊಡೋದಾಗಿರ್ಬೋದು, ಅಥವಾ ಇನ್ನೊಬ್ಬರ ಜೊತೆ ಶರಣರ ಸಂಘದಲ್ಲಿ ಒಂದು ಅರ್ಥಪೂರ್ಣ ಬದುಕು ಕಟ್ಕೊಳ್ಳೋದಾಗಿರ್ಬೋದು.
ಅಥವಾ ಸರಿ. ಈ ಮೂಲಕ ಬಂಜೆಯಾಗಿ ಕೆಡೋದನ್ನ ತಪ್ಪಿಸಿ ಒಂದು ಸಾರ್ಥಕ ಬದುಕನ್ನು ಕಂಡುಕೊಳ್ಳಬೇಕು ಅಂತ ಇದು ಪ್ರೇರೇಪಿಸುತ್ತೆ.
ನಿಖರವಾಗಿ. ಇದನ್ನ ದೊಡ್ಡ ದೃಷ್ಟಿಯಿಂದ ನೋಡಿದ್ರೆ ಇದು ಯಾವಾಗ್ಲೂ ಇರೋ ಪ್ರಶ್ನೆ ಅಲ್ವಾ? ಈ ಅಶಾಶ್ವತ ಜಗತ್ತಿನಲ್ಲಿ ಶಾಶ್ವತವಾದ ಮೌಲ್ಯ, ಅರ್ಥ ಸಿಗೋದು ಹೇಗೆ ಅಂತ.
ಬದುಕು ಕಂಡ ಅನ್ನೋ ಮಾಟಿದೆಯಲ್ಲ, ಅದು ಸುಮ್ನೆ ಉಸಿರಾಡೋದಲ್ಲ, ನಿಜವಾದ ಬದುಕನ್ನ ಅನುಭವಿಸೋದು, ಅದರ ಸಾರ್ಥಕತೆಯನ್ನ ತಿಳಿಯೋದು.
ಹೌದು.
ಆದ್ರೆ ಇಲ್ಲಿ ಕೊನೆಗೊಂದು ಪ್ರಶ್ನೆ ಉಳಿಯುತ್ತೆ ನೋಡಿ.
ಏನು?
ಈ ಬರಹದ ಪ್ರಕಾರ ಯಾವುದು ನಿಜವಾಗಲೂ ಬಂಜೆಯಾಗಿ ಕೆಡುವುದು, ಯಾವುದೋ ಆ ಸಾರ್ಥಕವಾಗಿ ಬದುಕುವುದು? ನಮ್ಮ ಇವತ್ತಿನ ಕಾಲಕ್ಕೆ, ನಮ್ಮ ಜೀವನ ಶೈಲಿಗೆ ಇದನ್ನ ಹೇಗೆ ಅನ್ವಯಿಸಿಕೊಳ್ಬಹುದು? ಇದು ನಾವು ನೀವು ಯೋಚನೆ ಮಾಡ್ಬೇಕಾದ ವಿಷಯ ಅಲ್ವಾ?
ಖಂಡಿತ ಖಂಡಿತ, ಇದು ಮುಂದಿನ ಆಲೋಚನೆಗೆ ಒಂದು ಒಳ್ಳೆಯ ದಿಕ್ಸೂಚಿ.